ಎಂಥ ಮೋಹಕ ಭಂಗಿಯು, ಎಂಥ ಮೋಹಕ ಭಂಗಿಯು, ಮಧುರಾತಿ ಮಧುರ ರಂಗಿಯೋ, ಎಂಥ ಮೋಹಕ ಭಂಗಿಯೋ, ಮಧುರಾತಿ ಮಧುರ ಭಂಗಿಯೋ, ಎಂಥ ಮೋಹದ ಭಂಗಿಯೋ. ಮಗರಿ ಸರಿ ಮಗರಿ ಸರಿ ನಿರಿಕಾರಿ ನಿರಿಕಾರಿ ಮಗರಿ ಸರಿ ಕೃಷ್ಣದೇವರಾಯರ ಸಮರವೀರರಾಗಿದ ವಿಜಯ ಚಿತ್ರವನ್ನು ಮನದಿ ತಂದು ಅದರ ರಂಗು ಬಿಂದು, ಚಿತ್ರವನ್ನು ಮನದಿ ತಂದು ಅದರ ರಂಗು ಬಿಂದು, ಧನ್ಯರಾಗುವ ಬನ್ನಿ ಧನ್ಯರಾಗುವ, ಧನ್ಯರಾಗುವ ಬನ್ನಿ ಧನ್ಯರಾಗುವ. ಕೃಷ್ಣದೇವರಾಯರ ಸಮರವೀರರಾಗಿದ, ಕೃಷ್ಣದೇವರಾಯರ ಸಮರವೀರರಾಗಿದ. ಮಹಿಷರ ವಧಿಸಿದೆಯಮ್ಮ, ಮಹಿಷರ ವಧಿಸಿದೆಯಮ್ಮ, ಎಮ್ಮುದಿನ ಅರಿಗಳನ್ನು ಗಮನಿಸುವಂತೆ ಅನುಗ್ರಹಿಸುತ್ತಾಯೇ, ಎಮ್ಮನನುಗ್ರಹಿಸುತ್ತಾಯೇ, ಎಮ್ಮನನುಗ್ರಹಿಸುತ್ತಾಯೇ, ತಾಯೇ ತಾಯೇ ತಾಯೇ. ದುರ್ಗೆ ಚಾಮುಂಡಿ. ಶಕ್ತಿಯ ನೀಡು, ಶಕ್ತಿಯ ನೀಡು, ಶಕ್ತಿಯ ನೀಡು, ವಿರಕ್ತಿಯ ನೀಡು. ಅರಿವಿನ ಬೆಳಕಲ್ಲಿ ಜ್ಞಾನದ ತುಂಬಿ, ಎಮ್ಮಯ ಚಿತ್ತದಲ್ಲಿ ನಿನ್ನನೆ ರೂಪಿ. ಅರಿವಿನ ಕ್ಷಣದ ರೂಪದಲ್ಲಿ ಎಮ್ಮನನುಗ್ರಹಿಸುತ್ತಾಯೇ, ಎಮ್ಮನನುಗ್ರಹಿಸುತ್ತಾಯೇ. ದುರ್ಗೆ ಚಾಮುಂಡಿ.
ಇಂದು ಬೇಗ ಬಂದು ಬಿಡ್ರಣ್ಣ, ಚೆಲುವೆಯೇ ಚೆಲುವೋ ತಾನೇ ತಂದನ, ನೀನು ಮಾಯಾಗುವೆ ಕುಲದ ಕುಲಿ. ಜಯ ಜಯ, ಜಯ. ಏನು ತಿಂದು ಬಂದಾರಲ್ಲ ಕಂಟಾಗೆ ಸಿಕ್ಕಿಲ್ಲ ಯಾಕ ಹೇಳಿದ್ ನಿಂಗೆ ಅಂತರಾದಿವ. ಯಾವ ಇಲ್ಲ ಜಾಗ ಇಲ್ಲ ಎಂದೇ ಅವರೇ ಕಂಡ. ತಾನು ತನದು ತನು ತಾನು ತನದು ತನು ತಾನು ತನದು ತಾನು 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 ತನದು ತನು ತಾನು ತನದು ತನು ತಾನು ತನದು ತಾನು ತಾನು. ಕಣ್ಣಿನಿ ಮಕ್ಕಳೇ ಕನ್ನಡ ನಾಡಿನ ದೇವರ ದೇಶಯ ರಾಜ್ಯದ ಸಿಕ್ಕಿದ ನಂತರ ಆಂಗ್ಲರ ದೃಷ್ಟಿಯು ನೆಟ್ಟಿತು. ಪತ್ರಗಾರಿಕೆಯ ಕೊಡುವೆವು ನಾವು ನಿಮ್ಮಯ ಕಾಣಿಕೆ ಇಟ್ಟು ಬಿಡಿ, ನಿಮ್ಮಯ ರಕ್ಷಣೆ ಆಂಗ್ಲರ ಹೊಣೆಯು, ನಿಮ್ಮಯ ಸೇವೆಯ ಕೊಟ್ಟು ಬಿಡಿ. ಆಂಗ್ಲರ ಮಾತಿಗೆ ಇನ್ನೇನಿಲ್ಲದೆ ಸಮ್ಮತಿ ಕೊಟ್ಟರು ಒಳಗೊಳಗೆ. ಚೆನ್ನಮ್ಮಾಜಿ ಕುಣಿಯುತ್ತಲಿದ್ದರು ದೂರದಿ ವೀರರು ಒಳಗೊಳಗೆ. ದೇಸಾಯಿಯ ಆರು ತುಂಬಿದ ರಾಜ್ಯವನ್ನು ಉಳಿಸುವ ಸಲುವಾಗಿ ತಾಯಿ ಚೆನ್ನಮ್ಮ ಕಚ್ಚೆ ಕಟ್ಟುತ್ತ ಖಡ್ಗವ ಹಿಡಿದರು ಬಲವಾಗಿ. ಆವಿ ಸಿರಿಯದ ಹಾಗೆ ಮನೋಗಿ ಸೈನ್ಯವನ್ನು ಕಟ್ಟಿದರು. ಶಂಖನಾದಗಳನ್ನು ಕೋಟೆಯ ಗಟ್ಟಿ ಮಾಡಿದರು.
ವೀರನಾರಿಯ ಕಷ್ಟಕ್ಕೆ ಮಣಿದು ಸೋಲನು ಮುಂಡರು ಅಂತಿಗೂ ಶ್ರೀವಾರಿ ಕೃಷ್ಣ ರಾಜರು ನೆನೆಯದೆ ಮೈಸೂರಿನ ಕತೆ ಎಂದಿಗೂ. ಪ್ರಜೆಗಳ ಸುಖವನ್ನೇ ಬಯಸಿದ ಮೃದುಬಲ ಭಾರತದ ರಾಜರ್ಷಿಗಳು ನಾವಿಕ ನಾಲೆಯ ಒಳಿತನು ಗ್ರಹಿಸಿ ಕಾಯವನೆಸಗಿದ ಸದ್ಧರ್ಷಿಗಳು ಪ್ರಜಾಪ್ರತಿನಿಧಿ ಸಭೆಯನ್ನು ಪ್ರಜೆಗಳ ದನಿಯರೇ ಅನುಮತಿಸಿ ಪ್ರಜಾಪ್ರಭುತ್ವದ ಮಾದರಿಯೊಂದನು ದೇಶಕ್ಕೆ ತೋರ್ಸಲು ನಿಯಮಿಸಿ. ಇದುವೇ ಕನ್ನಡಿಗರ ಕಥನ, ಜನುಮ ಜನುಮಗಳ ನಿರಂತರ ಜತನ. ಇದುವೇ ಕನ್ನಡಿಗರ ಶತಶತಮಾನದ ಸಾಧನೆ. ಇದುವೇ ಕನ್ನಡಿಗರ ಕಥನ. ವೀರರು ಧೀರರು ಶೌರ್ಯವ ಮೆರೆಸಿ ಬಾಳಿಹರಿ ಶಂಕರ ಭಕ್ತರು ರಾಮಾನುಜರು ಹರಸಿಹರಿ ನೆಲವನ್ನು ವಿದ್ಯಾರಣ್ಯರು ಯತಿ ಕುಲವರ್ಯರು ಕಂಪನು ಕೈದಿಹರಿಲ್ಲೇ ದಾಸರು ಶರಣರು ಮುಕುತಿಯ ನೆಲೆಯಲ್ಲಿ ಮುಕುತಿಯ ಗಳಿಸಿಹರಿಲ್ಲೇ. ಇದುವೇ ಕನ್ನಡಿಗರ ಕಥನ.
ಮಂದಾರ ಪರ್ವತಂ ಪ್ರೋದ್ಭವಂ ವಿಷ್ಣುರಾಯಾತ ತಕ್ಷಣ. ಗರುಡಾರೂಢ ಏವ ಭಗವಾನ್ ಆಕಾಶಮಾರ್ಗೇ ಸರ್ವಶಕ್ತಃ. ಅಂತೂ ಸಮುದ್ರ ಮಂಥನ ಶುರುವಾಯಿತು. ದೇವದಾನವರ ಆಶಯ ಈಡೇರಿತೆ. ಯಾವ ವಸ್ತುವಿಗಾಗಿ ಜಗತ್ತಿನ ಸಮಸ್ತ ಜೀವರಾಶಿಗಳು ಒಟ್ಟುಗೂಡಿ ಕ್ಷೀರಸಾಗರದಲ್ಲಿ ಮಂದರ ಪರ್ವತವನ್ನೇ ಕಡೆಗೂಡಾಗಿಸಿ ವಾಸುಕಿಯನ್ನೇ ಹಗ್ಗವಾಗಿಸಿ ನಿಂತಿಯೋ, ಆ ದಿವ್ಯ ಅಮೃತ ದೊರಕುವುದೇ?
To see if they
.
ಅವ್ರಿಗೆ ಶಾಲ್ ಹಾಕಿ ಸನ್ಮಾನ ಮಾಡಿ ಪೇಟ ಹಾಕಿ ಹಣ್ಣಿನ ತಟ್ಟೆ ಕೊಟ್ಟು ಒಂದು ಕವರು ಕೊಟ್ಟು, ಸರ್ ನಿಮ್ ಕಾರ್ಯಕ್ರಮಕ್ಕೆ ಬರ್ಬೇಕು, ಕಾರ್ಯಕ್ರಮ ನಡೆಸ್ಬೇಕು, ನಡೆಸ್ಕೊಡ್ಬೇಕು, ನಮ್ದು ಇದು 25ನೇ ವಾರ್ಷಿಕೋತ್ಸವ, ದಯಮಾಡಿ ನಡೆಸ್ಕೊಡ್ಬೇಕು ಸರ್ ಅಂತ ಕೇಳಿದ್ರು. ಅವರು ವಯಸ್ಸಾಗ್ಬಿಟ್ಟಿದೆ, ಹೆಚ್ಚು ಕಮ್ಮಿ 80 ವರ್ಷ ಅವ್ರಿಗೆ. ಆದ್ರೂ ಆ ಹೆಸರು ಅನ್ನೋದಿದೆಯಲ್ಲ, ಆ ಹೆಸರಿನ ಪ್ರಭಾವದಿಂದ ಅವ್ರ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ಆ ಆರ್ಗನೈಸರ್ಸ್ ಒಂದು ವಿಶ್. ಸರಿ, ಎಲ್ಲ ಆಯ್ತು, ಸನ್ಮಾನ ಆಯ್ತು, ಎಲ್ಲ ಆಯ್ತು. ಇವ್ರಿಗೆ ಮಾತಾಡಿ ಅವ್ರಿಗೆ ಹೇಳ್ಬೇಕು ಅಂತ ನನ್ನ ಕೈಲಿ ಹಾಡಕ್ಕಾಗಲ್ಲ, ನನ್ನ ಕೈಲಿ ಹಾಡಕ್ ಅವ್ರು ಏನ್ ಹೇಳ್ಬೇಕು ಅಂತಿದ್ದಾರೆ ಅಂದ್ರೆ ನನ್ನ ಕೈಲಿ ಹಾಡಕ್ ಆಗಲ್ಲ ಅಂತ. ಅವ್ರ ಮೊದಲನೇ ಅಕ್ಷರದಿಂದ ನಾವು ಅರ್ಥ ಮಾಡ್ಕೋಬೇಕು. ಸರಿ, ಇವರು ಇಲ್ಲ ಇಲ್ಲ ನೀವು ಒಂದ್ 5 ಹಾಡು ಹೇಳಿ, ಮಿಕ್ಕಿದೆಲ್ಲ ನಿಮ್ ಶಿಷ್ಯರು ಹಾಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ನೀವು ಅಲ್ಲಿ ಉಪಸ್ಥಿತಿ ಇರ್ಬೇಕು ಸ್ಟೇಜ್ ಮೇಲೆ ಅಂತ ಹೇಳಿದ್ರು. ಆಯ್ತಪ್ಪ ನಾನ್ ಬರ್ತೀನಿ, ಆದ್ರೆ ನನಗೆ ಬಲವಂತ ಮಾಡಬೇಡಿ ಅಂತ ಹೇಳಿದ್ರು. ಆಯ್ತು ಬನ್ನಿ ಅಂದ್ರು. ಮಾರನೇ ದಿನ ಅವರೆಲ್ಲರೂ ವೇದಿಕೆಗೆ ಬಂದ್ರು. ಏನ್ ಅವ್ರು ಬರ್ತಿದ್ದಾಗೆ ಅವ್ರಿಗೆ ಪೂರ್ಣ ಕುಂಭ ಸ್ವಾಗತ ಅದು ಇದು ಎಲ್ಲ ಮಾಡಿದ್ರು. ಸರಿ, ಇವ್ರು ಹಾಡೋದಕ್ಕೆ ಶುರು ಮಾಡಿದ್ರು. ಒಂದ್ 5-6 ಹಾಡು ಹೇಳಿದ್ರು. ಕೆಮ್ಮು, ಸುತ್ತಲೂ ಫ್ಲಾಸ್ಕ್ಗಳು, ಒಂದು ಬಿಸಿನೀರು, ಒಂದು ಉಪ್ಪು ನೀರು, ಒಂದು ಇನ್ನೊಂದ್ ನೀರು, ಇನ್ನೊಂದ್ ನೀರು ಎಲ್ಲ ಇಟ್ಕೊಂಡು ಕೂತಿದ್ದಾರೆ. ಒಂದೊಂದು ಕೆಮ್ಮು ಬರುತ್ತೆ ಅಂದ ತಕ್ಷಣ ಕುಡಿಯೋದು. ಸರಿ, 4 ಹಾಡು ಹೇಳಿದ್ರು. ಪಕ್ಕದಲ್ಲಿ ತಿರುಗಿ ನೋಡಿದ್ರು, ಆರ್ಗನೈಸರ್ಸ್ ನಿಂತಿದ್ರು. ಸರ್ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಇನ್ನೊಂದೆರಡು ಹೇಳಿ ಅಂತ. ಯಾಕೆ ಅವ್ರ ಕಾರ್ಯಕ್ರಮ ಹಾಳಾಗ್ಬಾರ್ದಲ್ಲ, ಯಪ್ಪ ಇವ್ರದ್ದು ಎಲ್ಲಾ ಕಡೆ ಗಾಳಿ ಹೋಗ್ತಾ ಇದೆ ಇವ್ರಿಗೆ, ಈ ಅವ್ರಿಗೆ ಸಂಬಂಧ ಇಲ್ಲ. ಇನ್ನೊಂದ್ 2 ಹಾಡು ಹೇಳಿ ಮುಗಿಸ್ಬಿಡಿ ಸರ್. ಇವ್ರು ಇನ್ನೊಂದು ಹಾಡು ಹೇಳ್ತೀನಪ್ಪ. ಸರಿ, ಏನಾರ ಮಾಡಿ ಸರ್. ಇವ್ರು ಶುರು ಮಾಡೋದು, ಲಕ್ಷ್ಮೀ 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 ಬಾರಮ್ಮ ಬಾರಮ್ಮ. ಖುಷಿ ಆಗ್ಬಿಟ್ರು ಎಲ್ಲಾರು, ಕೆಮ್ಮಿಲ್ಲ, ಹಿಂಗೆ ಚಪ್ಪಾಳೆ ಹೊಡೆದ್ರು ಜನ, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ರು ಅವರು. ಆರ್ಗನೈಸರ್ಸ್ ಕಡೆ ನೋಡಿದ್ರು, ಅವರು ಚಪ್ಪಾಳೆ ಹೊಡಿತಾ ಇದ್ದಾರೆ, ಹಾಡಿ ಹಾಡಿ ಹಾಡಿ. ಸರಿ, ಇವ್ರು ಮುಂದುವರ್ಸು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆ, ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದ್ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಕುಣಿಸುತ್ತ ಬಾರೆ, ಹೆಜ್ಜೆಯ ಮೇಲೊಂದ್ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಕುಣಿಸುತ್ತ ಬಾರೆ, ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ. ಲಕ್ಷ್ಮಿಗೆ ಹೊಡಿತಾ ಇತ್ತು, ಮುಂದಕ್ಕೆ ಹೋಗಕ್ಕೆ ಆಗ್ಲಿಲ್ಲ. ಐದಾರು ಸಲ ಟ್ರೈ ಮಾಡಿದ್ರು, ಲಾ ಅಂದ್ರೆ ಕೆಮ್ಮು. ಸರಿ, ಏನ್ ಮಾಡೋದು, ಜನ ಎಲ್ಲ ವಿಜುವಲ್ ಶುರು ಮಾಡ್ಬಿಟ್ರು, ಅರ್ಧಕ್ಕೆ ನಿಂತೋಯ್ತು ಹಾಡು. ಏನಾದ್ರೂ ಆಗ್ಲಿ ಪೂರ್ತಿ ಮಾಡ್ಲೇಬೇಕು ಅದನ್ನ. ಸರಿ, ಆರ್ಗನೈಸರ್ಸ್ ಕಡೆ ನೋಡಿದ್ರು, ಅವ್ರ ಕೈ ಮುಗಿದ್ರು, ದಯವಿಟ್ಟು ಕಂಟಿನ್ಯೂ ಮಾಡಿ ಸ್ವಾಮಿ ಅಂತ. ಅವ್ರಿಗೆ ಅವ್ರ ಟೆನ್ಷನ್ ಅವ್ರಿಗೆ. ಇವ್ರು ಸುತ್ತಲೂ ಒಂದ್ 25 ಜನ ಶಿಷ್ಯರು ನಿಂತಿದ್ರು, ಎಲ್ಲರೂ ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂಡು, ಭಯ ಎಲ್ರಿಗೂ ಅಷ್ಟು ಜನದ ಮುಂದೆ ಹಾಡಕ್ಕೆ. ಒಬ್ಬ ಮಾತ್ರ ಹಿಂಗ್ ನಿಂತಿದ್ದ, ಹಿಂಗ್ ನಿಂತಿದ್ದ. ಗುರುಗಳ ಮುಖ ನೋಡೋರು, ಹಿಂಗಂದ್ರು, ನಾನ್ ಹಾಡ್ತೀನಿ ಅಂತ. ಗುರುಗಳು ಹಿಂಗಂದ್ರು, ಯಾಕೆ ನಂಬಿಕೆ ಹಾಡಿದ್ರೆ ಲಕ್ಷ್ಮಿಗೆ ಬರಕ್ಕಿಲ್ಲ ಇಲ್ಲಿ, ನಂಬಿಕೆ ಹಾಡ್ತಾರೆ ಲಕ್ಷ್ಮಿಗೆ ಎಲ್ಲಿ ಕರೀತಾರೆ.
ಬೇಡಪ್ಪ, ನಿನ್ಗೆ ಪೂರ್ತಿ ಹಾಡು ಬರಲ್ಲ. ಏಕೆ ಬರಕ್ಕಿಲ್ಲ? ನಿಮ್ದಕ್ಕೆ ಬೇರೆಯವ್ರಿಗೆ ಹೇಳ್ಕೊಟ್ಟಿದ್ದು ಕೇಳಿ ಕೇಳಿ ನಮ್ದಕ್ಕೆ ಬರ್ತದೆ ಗೊತ್ತಿಲ್ಲ. ನಮ್ದಕ್ಕೆ ಕರೀತಾರೆ ಲಕ್ಷ್ಮಿಗೆ, ಲಕ್ಷ್ಮಿಗೆ ಬರ್ತಾರೆ. ಯಾಕೆ ಬೊಮ್ಮಂಗೆ ಲೋಕೆ ಕರಿಬೇಕು? ನಾವು ಕರೆದ್ರೆ ಬರಕ್ಕಿಲ್ಲ, ನಾವು ಕರಿತೀವಿ ಅಂತ ಅವನು ಹಠ, ಅವ್ರು ಹಾಡ್ಲೇಬೇಕು ಅಂತ. ಸರಿ, ಏನೋ ಮಾಡ್ಕೊಳಪ್ಪ, ಹಾಡ್ಕೊ ಅಂದ್ರೆ ಇವ್ರು. ಅವ್ನು ಬಂದ, ಎಲ್ಲ ಇಟ್ಕೊಡೋದು. ಯಾಕೆಂದ್ರೆ ಯಾರು ಏನ್ ಹೊಡಿತಾರೋ ಗೊತ್ತಿಲ್ಲ ಅಲ್ಲಿಂದ. ಮೊಟ್ಟೆ, ಟೊಮೆಟೊ ಏನ್ ಬೇಕಾದ್ರೂ ಬರ್ಬೋದು ಆ ಕಡೆಯಿಂದ. ಎಲ್ಲ ಒಂದ್ ಐದೈದು ಹೆಜ್ಜೆ ಹಿಂದಕ್ಕೆ ಹೋದ್ರು, ಇವ್ನು ಮುಂದೆ ಬಂದ್ರು. ಗುರುಗಳಿಗೂ ಅಲ್ಲಿ ಚೇರ್ ಹಾಕಿ ಕೂಡ್ಸು. ಸೆಂಟರ್ ಸ್ಟೇಜ್ ಅಲ್ಲಿ ಗುರುಗಳಿಗೆ ಸ್ಟೇಜ್ ಚೇರ್ ಹಾಕಿ ಕೂಡ್ಸಿದ್ರು. ಇವ್ರು ಶುರು ಮಾಡ್ರು. ಲಕ್ಷ್ಮೀ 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 ಆಜಾ ಬಾರಮ್ಮ ಬಾರಮ್ಮ ಬಾರಮ್ಮ. ಗುರುಗಳ ಕಡೆ ನೋಡಿದ ಗುರುಗಳು ಬಹಳ ಖುಷಿ ಆಗ್ಬಿಟ್ರು. ನಮಸ್ಕಾರ ಮಾಡ್ದ ಗುರುಗಳು, ಆಯ್ತು ಹಾಡು. ಭಾಗ್ಯದು ಲಕ್ಷ್ಮೀದು ಬಾರಮ್ಮ, ನಮ್ಮಮ್ಮಂದು ಸ್ತ್ರೀ ಗೋರಿ. ಭಾಗ್ಯದು ಲಕ್ಷ್ಮೀದು ಬಾರಮ್ಮ, ನಮ್ಮಮ್ಮಂದು ಸ್ತ್ರೀ ಗೋರಿ. ಭಾಗ್ಯದು ಲಕ್ಷ್ಮೀದು ಬಾರಮ್ಮ. ಹೆಜ್ಜೆದು ಮೇಲೊಂದು ಹೆಜ್ಜೆದು ಇಟ್ಬಿಟ್ಟಿ, ಗೆಜೆದು ಕಾಲಿದು ಶಂಭಾಗೆ ಮಾಡ್ಬಿಟ್ಟಿ. ಹೆಜ್ಜೆದು ಮೇಲೊಂದು ಹೆಜ್ಜೆದು ಇಟ್ಬಿಟ್ಟಿ, ಗೆಜೆದು ಕಾಲಿದು ಶಂಭಾಗೆ ಮಾಡ್ಬಿಟ್ಟಿ. ಸಜನ ಸಾಧು ಪೂಜೆದು ಠೇಮಿಗೆ ಮಜ್ಜಿಗೆಯೊಳಗಿಂದು ಮಂಕಂದು ಅಂತೆ. ಭಾಗ್ಯದು ಲಕ್ಷ್ಮೀದು ಬಾರಮ್ಮ, ನಮ್ಮಮ್ಮಂದು ಈ ಸ್ತ್ರೀ ಗೋರಿ. ಭಾಗ್ಯದು ಲಕ್ಷ್ಮೀದು ಬಾರಮ್ಮ. ಹೆಜ್ಜೆದು ಮೇಲೊಂದು ಹೆಜ್ಜೆದು ಇಟ್ಬಿಟ್ಟಿ, ಗೆಜೆದು ಕಾಲಿದು ಶಬ್ದಾಗೆ ಮಾಡ್ಬಿಟ್ಟಿ. ಹೆಜ್ಜೆದು ಮೇಲೊಂದು ಹೆಜ್ಜೆದು ಇಟ್ಬಿಟ್ಟಿ, ಗೆಜೆದು ಕಾಲಿದು ಶಬ್ದಾಗೆ ಮಾಡ್ಬಿಟ್ಟಿ. ಸಜನ ಸಾಧುವುದು ಪೂಜೆಯ ಟೇಬಿಗೆ ಮಜ್ಜಿಗೆಯೊಳಗಿಂದು ಮಕ್ಕಂದು ಅಂತ. ಭಾಗ್ಯದು ಲಕ್ಷ್ಮಿಗೆ ಬಾರಮ್ಮ. ಸಕ್ಕರೆಗೆ ತುಪ್ಪಂದು ಕಾಲುವೆಯೊಳಗೆ ಬೆಸ್ಬಿಟ್ಟಿ, ಶುಕ್ರವಾರಂದು ನಮ್ಮ ಜುಟೇಮಿಗೆ ಅಲ್ಲ.
ಸಕ್ಕರೆಗೆ ತುಪ್ಪದು ಕಾಲುವೆಯೊಳಗೆ ಬೆಸ್ಪುಟಿ ಶುಕ್ರವಾರಂದು ನಮ್ಮ ಜುಟೇಮಿಗೆ ಅಕರೆಯುಳ್ಳ ಅಳಗಿರಿ ರಂಗಂದು ಚೊಕ್ಕದು ಪುರಂದರಂದು ವಿಠಲಂದು ಬೇಗ ವಿಠಲಂದು ಬೇಗ ವಿಠಲಂದು ಬೇಗ ವಿಠಲಂದು ಬೇಗ ವಿಠಲಂದು ಬೇಗ. ಲಕ್ಷ್ಮೀ ಔ, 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 ಲಕ್ಷ್ಮೀ ಔ, ಔ. ಹಿಂದ್ಗಡೆ ಏನೋ ದಬಾರದ ಶಬ್ದ ಆಯ್ತು. ತಿರುಗಿ ನೋಡಿದ ಗುರುಗಳು ಕೂತಿದ್ರಲ್ಲ, ಪ್ರಾಣ ಹೋಯ್ತು. ಸುಮ್ಮನೆ ಈ ತರದ ಸಮಾರಂಭಗಳಲ್ಲಿ ನಗ್ಸೋದಿಕ್ಕೆ ಅಂತಾನೆ ಮಾಡಿರುವಂತಹ ಹಾಡುಗಳಿದು. ಅದಕ್ಕೆ ಅಣಕಗೀತೆ ಅಂತ ಬರೀತಾ ಹೇಳ್ತಾರೆ. ಸೊ ಈಗ ಅವರು ಒಳಗಡೆ ಕಲಾವಿದರು ರೆಡಿ ಆಗ್ತಾ ಇದ್ರು, ನಾನು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೆ. ಹೆಂಗಿದೆಯೋ ಹಂಗೆ ಬಾ ಅಂದ್ರು ಮಲ್ಲೇಶ್ ಸರ್. ಎಲ್ಲ ಹೆಂಗಿದೋ ಹಂಗೆ ಮನೆಗೆ ಹೊರಟ್ಬಿಡ್ತಾರೆ ಸರ್. ಒಂದ್ ನಿಮಿಷ ಬಟ್ಟೆ ಹಾಕೊಂಡ್ ಬರ್ತೀನಿ ಸರ್ ಅಂತ ಹೇಳಿ ಬಟ್ಟೆ ಹಾಕೊಂಡ್ ಬಂದೆ. ನಿಮ್ಗೆಲ್ರಿಗೂ ಖುಷಿ ಆಗಿದ್ರೆ ಖುಷಿ ಪಡಿಸೋದಕ್ಕಷ್ಟೇ ಈ ಹಾಡುಗಳು. Thank you, thank you very much.
Lakshmi ಬಾರಮ್ಮ ಅಂತ ಬಂದಿದೆ. ಲಕ್ಷ್ಮಿ, ಲಕ್ಷ್ಮಿ.
ಲಕ್ಷ್ಮಿಗೆ ಇದ್ದಾರೆ ಇವರು. ಕರಿಗೆ ಸೀರೆಗೆ ಉಟ್ಕೊಂಡ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಇಲ್ಲ ಇಲ್ಲಿ ಸ್ಟೇಜ್ ಮೇಲೆ ನೋಡಿ ಈಗ ಪೈಸಾಗೆ ಪೈಸಾ, ಪೈಸಾಗೆ ಪೈಸಾ. Thank you.
Sir, ನೀವು ಭಾಗ್ಯಂದು ಲಕ್ಷ್ಮಿಗೆ ಬನ್ನಿ ಅಂತ ಕರೆದಿದ್ದಕ್ಕೆ ಭಾಗ್ಯದ ಲಕ್ಷ್ಮಿಗೆ ಬಂದಿದ್ದಾರೆ ಸರ್. ಬಟ್ ಅವ್ರು ಶ್ರೀಲಕ್ಷ್ಮಿ, ಇವರು ಭಾಗ್ಯಲಕ್ಷ್ಮಿ ಅಲ್ಲ.
ಅಡ್ಜಸ್ಟ್ ಮಾಡ್ಕೊಂಡು.